ಸೊ ಫ್ರೆಂಡ್ಸ್, ನೀವೇನು ನೋಡ್ತಾ ಇದ್ದೀರಾ, ಇದು Arjuna ಸಮಾಧಿಗೆ ಹೋಗುವಂಥ ದಾರಿ. ಸೊ ಇಲ್ಲಿಂದ ಕಂಟಿನ್ಯೂ ಆಗಬೇಕಾಗತ್ತೆ. ಇದೇ ಸ್ಟ್ರೈಟ್ ರೋಡಲ್ಲಿ ಕಂಟಿನ್ಯೂ ಆಗಬೇಕಾಗತ್ತೆ. ಸಕಲೇಶ್ಪುರದಿಂದ ಶನಿವಾರ ಸಂತೆ ಟುವರ್ಡ್ಸು ಅಲ್ಲಿ ನಿಮಗೆ ಎಸ್ಲೂರು ಅಂತ ಸಿಗುತ್ತೆ. ಸೊ ಇದೇ ದಾರಿಲಿ ಹೋಗ್ಬೇಕು.
ಫ್ರೆಂಡ್ಸ್, Arjuna ಸಮಾಧಿಗೆ ಹೋಗ್ತಾ ಇರೋ ದಾರಿ ಇದು. ನಾನು ನಿಮಗೆ ತೋರಿಸ್ತಿದ್ದೀನಿ ನೋಡಿ, Arjuna ಸಮಾಧಿಗೆ ಹೋಗುವಂಥ ದಾರಿ. ಈಗ ಎಸ್ಲೂರು ಹತ್ರದಿಂದ ಹೊರಗಿಂದ ಬಂದಿದ್ದೀವಿ ನಾವು. ಈಗ ಈಗ ಆಲ್ರೆಡಿ ನಾವು ಸಮಾಧಿ ಹತ್ರ ರಸ್ತೆಲಿದ್ದೀವಿ. ನಾನು ನಿಮಗೆ ರಸ್ತೆ ಮೂಲಕ ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ, ಒಮ್ಮೆ ನೋಡಿ. ಇದು ಎಸ್ಲೂರಿಂದಲೂ ತುಂಬ ಮುಂದೆ ಬರಬೇಕು, ಸ್ವಲ್ಪ ದೂರನೇ ಅನ್ಸುತ್ತೆ. ಎಸ್ಲೂರಿಂದಲೂ ಕೂಡ ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಅದು ಕಲ್ಲು ರಸ್ತೆಗಳು ಬೇರೆ ಸರಿ ಇಲ್ದಿರೋ ಕಾರಣ ಅಷ್ಟಾಗಿ ಇದಾಗಿ ಕಾಣೋದಿಲ್ಲ, ಕೈ ಬೇಗ ಹೋಗಲ್ಲ ಗಾಡಿಗಳು. ತುಂಬ ಹುಷಾರಾಗಿ ಬರಬೇಕಾಗುತ್ತೆ. ರಸ್ತೆ ಪೂರ್ತಿ ಕಿತ್ತೋಗಿದೆ. ಇದು ಸಮಾಧಿ ಹತ್ರಕ್ಕೆ ಹೋಗ್ತಾ ಇರೋಂಥ ರಸ್ತೆ ಇದು.
ಇಷ್ಟು ದೂರ ಬಂದೇನಲ್ಲ Arjuna, ಇಷ್ಟು ದೂರ
ಹಾ, ದೂರ
ಇದೇ ಊರವರನ್ನ.
ಒಂದೇ ಒಂದು ಸಂಜೆ ಮೂರು ನಾಲ್ಕು ಗಂಟೆ ಒಳಗೆ ಬಂದಿತ್ತು. ಈಗ ನಾವೊಂದು ಮೂರು ಗಂಟೆ ಮೂರುವರೆ ಲೆವೆಲಿಗೆ ಬಂದಿದ್ದೀವಿ. ಇನ್ನೂ ಇಲ್ಲಿ ಬರೋದೇ ತುಂಬ ಟೈಮ್ ತಗೊತಾ ಇದೆ. ಜಾಗನಂತೂ ಸಿಗ್ತಾನೆ ಇಲ್ಲ ಅನ್ಕೊಂಡಿದ್ದೀನಿ ಅನ್ಕೊಳ್ಳಿ. ಎಷ್ಟು ದೂರ ಇದೆಯಪ್ಪ ಅಂತ ಅನ್ಕೊಳ್ಳಿ ಅನ್ಕೊಂಡು.
ಹೆಸ್ರು?
ನನ್ನ ಹೆಸರು ಗೋಪಾಲ್ ಅಂತೇಳಿ.
ಜನ ಹೆಂಗಣ್ಣ ಇದು ಬೆಳಗ್ಗೆಯಿಂದ ಬರ್ತಿರ್ತಾರೆ ಹೆಂಗೆ?
ಬರ್ತಾರೆ ಜನ.
ಈಗ ಸ್ವಲ್ಪ ಕಡಿಮೆ ಇದಾರಲ್ಲ ಸಂಜೆ ಹೊತ್ತು?
ಸಂಜೆ ಸಂಜೆನೂ ಮೊನ್ನೆ ಜಾಸ್ತಿ ಬಂದಿದ್ದರು.
ಮೊನ್ನೆ ಜಾಸ್ತಿ ಬಂದಿದ್ರು.
ಸೋಮವಾರ ಸೋಮವಾರ.
ಅಂದ್ರೆ ಶನಿವಾರ ಭಾನುವಾರ ಜಾಸ್ತಿ ಬರ್ತಾರೆ.
ಏನು ನಾನು ಈ ವಾರ ಎಲ್ಲ ಬಂದಿರೋದು.
ನೀವು ಈ ವಾರ ಸೇರ್ ಬಂದಿರೋದಾ? ನೀವೇ ಮೂರು ದಿನ ಆಗಿದೆ.
ಮೂರೇ ಮೂರೇ ದಿವಸ ಆಯಿತು.
ನೀವೇನು ಒಂದು ವಾರ ಕಂಪ್ಲೀಟ್ ಡ್ಯೂಟಿ ಮಾಡ್ಬೇಕು ಹೆಂಗೆ?
ಹ್ಞೂ, ಡ್ಯೂಟಿ ಮಾಡಿ.
ಈಗ ಸಂಜೆ ಮನೆಗೆ ಹೊರಟೋಗ್ತೀರಾ, ಮತ್ತೆ ಬೆಳಗ್ಗೆ ಬರ್ತೀರಾ?
ಹ್ಞೂ ಹ್ಞೂ ಬೆಳಿಗ್ಗೆ.
ಸಂಜೆ ಇದು ಸ್ವಲ್ಪ ಕಷ್ಟನೇ ಅಲ್ವಾ ಇಲ್ಲಿ ಕಾಡು?
ಹ್ಞೂ, ಮತ್ತು ಕಾಡಾನೆ ಯಾವ ಕಡೆ ಬರ್ತದೆ?
ಆ, ಯಾವ ಕಡೆಯಿಂದ ಬರುತ್ತೋ ಗೊತ್ತಾಗಲ್ಲ. ಮುಂಚೆ ಇದು ನೀವು ನೋಡಿರಿ ಅನ್ಸ ಇದೆಲ್ಲ ಹೊಡೆದಾಕ್ಬಿಟ್ಟಿತ್ತು ಫುಲ್ ಕಂಪ್ಲೀಟ್ ಫೆನ್ಸಿಂಗು. ಈಗ ಕಂಪ್ಲೀಟ್ ಮಾಡ್ಯಾರ. ಈಗೇನು ಹತ್ರಕ್ಕೆ ಬರೋಕ್ಕಾಗಲ್ಲ ಕಾಡಾನೆ. ಸೌಂಡ್ ಗಿಂಡ್ ಏನಾರು ಆಗ್ತಾವ?
ಇದೆಲ್ಲಿ ತಡೀತ ಕಾಡಾನೆಗೆ?
ಅಲ್ಲ, ಬಟ್ ಪರವಾಗಿಲ್ಲ ಒಂದು.
ಏನಾದ್ರು ಕಾಡಾನೆ ತಡಿಯಕ್ಲದು. ಹ್ಞೂ,
ಇದು ಸೌಂಡ್ ಗಿಂಡ್ ಏನು ಕೇಳುತ್ತೆ ಕಾಡಾನೆದು?
ಎಲ್ಲಿ ಕೆಡುತ್ತದು?
ಕೇಳಲ್ವಾ?
ಬಂದಿದ್ದು ಗೊತ್ತಾಗಲ್ಲ.
ಗೊತ್ತಾಗಲ್ಲ ಸರ್. ಈಗ ಜನ ಬೆಳಗ್ಗೆ ಬಂದೋಗಿದ್ರಾ?
ಬೆಳಗಿಂದ ಬಂದಿದ್ರು,
ಹ್ಞೂ, ಮೂರು ತಿಂಗಳು ಆಗೇ ಹೋಯ್ತು.
ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ ಮೂರು ತಿಂಗಳು ಆಗೇ ಹೋಯ್ತು.
ಹ್ಞೂ, ನಾವು ಮೂರು ದಿವಸ ಆಯ್ತು ಇಲ್ಲಿ ಬಂದು.
ಹಾಂ, ನೀವು ಗಾಡೀಲಿ ಬಂದ್ಬಿಡ್ತೀರಾ ಅಲ್ಲಿ?
ಹ್ಞೂ ಹ್ಞೂ ಹ್ಞೂ, ಹೌದು ಹೌದು.
ಎಕ್ಸೆಲ್ ಇಟ್ಕೊಂಡಿದ್ದೀರ, ನಿಮ್ದೇನಾ? ಅವ್ರದ್ದು. ಈಗ ಇಬ್ಬರು ಇದ್ದೀರಾ ಇಲ್ಲಿ?
ಹ್ಞೂ,
ಈಗ ಮುಗೀತು ಡ್ಯೂಟಿ, ಹೊರಟೋಗ್ತೀರಾ ಇನ್ನು ಮತ್ತೆ ನಾಳೆ ಬೆಳಗ್ಗೆ.
ನಾಳೆ ಬೆಳಿಗ್ಗೆ.
ನಿಮ್ದು ಹತ್ರನಾ ಊರಿಲ್ಲಿ?
ಕೆರವಾಡಿ ಇಲ್ಲೇ ಎಷ್ಟರಿಂದ ಪಕ್ಕ ಆಗುತ್ತೆ,
ಯಸಳೂರು ಯಸಳೂರು ಊರಿದೆಯಲ್ಲ ಅಲ್ಲಿ ಪಕ್ಕ.
ನಾಲ್ಕು ಕಿಲೋಮೀಟರ್.
ಇಲ್ಲಿಂದ ಕೆ- ಯಸಳೂರು ಎಷ್ಟು?
ಇಲ್ಲಿ ಇಲ್ಲಿಂದ ಎರಡೇ ಕಿಲೋಮೀಟ್ರ್ ಆಗ್ತದೆ. ಇಲ್ಲಿ ಸುತ್ತ ಹೋಗ್ಬೇಕಲ್ಲ ಈಗ, ಹಂಗಾಗಿ ಜಾಸ್ತಿ ಆಗ್ತದೆ.
ಹಾಂ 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 ನಾವು ಬಳಸ್ಕೊಂಡು ಬಂದ್ವಿ, ನಿಮಗೆ ಶಾರ್ಟ್ಕಟ್ ಇದೆಯಾ ಇಲ್ಲಿ?
ಹ್ಞೂ, ಎಲ್ಲಿ ನಡ್ಕೊ ಹೋದ್ರೆ ಮಾತ್ರ.
ಓ, ನೀವು ಹೆಂಗೆ ನಡ್ಕೊಂಡು ಹೋಗ್ಬಿಡ್ತೀರಾ?
ಎಲ್ಲಿ ನಡ್ಕೋಕಾಗತ್ತೆ ಈ ಕಾಡೊಳಗೆ?
ಆಗಲ್ಲ.
ಈಗ ಮುಂಚೆ ಎಲ್ಲ ಕಾಫಿ ತೋಟ ಇದ್ದ ಹೋಗ್ಬೋದಿತ್ತು, ಈಗೆಲ್ಲ ಕಾಡು ಬೆಳ್ದೈತೆ.
ಹ್ಞೂ, ಈಗ ಕೆಳಗಡೆ ಹೋದ್ರೆ ಏನು ಫುಲ್ ಕಂಪ್ಲೀಟ್ ಕಾಡೇನಾ?
ಹ್ಞೂ.
ಸುತ್ತಮುತ್ತ ಕಂಪ್ಲೀಟ್ ಕಾಡು.